Hi guys, welcome back to my channel. ಇವತ್ತು ನಾನು ಇಷ್ಟು ಚೆನ್ನಾಗಿ ರೆಡಿಯಾಗಿ ಎಲ್ಲೋಗಿದ್ದೆ ಅಂತ ನೋಡೋಣ ಬನ್ನಿ. ಇವತ್ತು ನಮ್ಮ ಮನೆಯಲ್ಲಿ ಮುನೇಶ್ವರನ ದೇವಸ್ಥಾನಕ್ಕೆ ಪೂಜೆ ಮಾಡಬೇಕಾಗಿತ್ತು. ಹಂಗಾಗಿ ಬೆಳಗ್ಗೆನೇ ರೆಡಿಯಾಗಿದ್ದೆ.
ಎಲ್ಲ ಐದು ಲೋಟ ಇಕ್ಕಿದ್ದ ನಾವು.
ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಮಾಡಿ, ಬಾಗಿಲು ತೊಳೆದು, ರಂಗೋಲಿ ಹಾಕಿ, ಒಂದು ಸ್ವಲ್ಪ ಟೀನು ರಸ್ಕು ತಿನ್ಕೊಂಡು, ಮನೇಲಿ ಪೂಜೆ ಮಾಡಿ, ನಾವು ಇವಾಗ ಹೋಗ್ತಾ ಕೋಳಿ ಹುಂಚನ ಬೇಕಾಗಿತ್ತು, ಮುನೀಶ್ವರನ ದೇವ್ರು ಮಾಡಬೇಕಾಗಿತ್ತು. ನಾವು ಹಂಗಾಗಿ ಕೋಳಿ ಹುಂಜನ ನೋಡ್ತಾ ಇದ್ದೀವಿ, ಯಾವುದು ತಗೊಳ್ಳೋದು ಅಂತ. ಇವೆಲ್ಲ ಮೊಟ್ಟೆ ಕೋಳಿ. ಆಮೇಲೆ ಕೋಳಿ ಹುಂಜನ ಒಂದು ತಗೊಂಡು ಸೀದಾ ಊರ ಕಡೆ ಬಿಡ್ತೀವಿ. ಇವು ಚೆನ್ನಾಗಿದೆ, ಇದು ಮೈಸೂರು ಕ್ರಾಸು ಅಂತ. ಅದಾದಮೇಲೆ ಅತ್ತೆ ಮನೆಗೆ ಹೋದ್ರೆ ಅತ್ತೆ ಮನೇಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಅವರು ಪೂಜೆ ಎಲ್ಲ ಮಾಡಿದರು. ಇನ್ನು ಟಿಫನ್ ನಾವು ಇಲ್ಲಿಂದಲೇ ನಮ್ಮೂರಿಂದ ತಗೊಂಡು ಹೋಗಿದ್ವಿ. ಟಿಫನ್ ತಿನ್ಕೊಂಡು ಅಲ್ಲಿಂದ ನಾವು ದೇವಸ್ಥಾನ ಕಡೆ ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮಾವ ಇವರು ಕುರಿಗಳು ಮೇಯಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದ್ದೀವಲ್ಲ, ನೋಡೋಕೆ ಖುಷಿ ಆಗ್ತೈತೆ. ರೋಸು, ಕನಕಾಂಬರ ಗಿಡ ಎಲ್ಲ. ನಮ್ಮ ಅತ್ತೆಯವರು, ನಾನು ನಮ್ಮ ಅತ್ತೆ ನಡ್ಕೊಂಡು ಊರಿಂದ ಆಚೆ ಸ್ವಲ್ಪ ದೂರ ಐತೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಗಾಳಿ ಅಂದರೆ ಗಾಳಿ, ತುಂಬಾ ಗಾಳಿ ಐತೆ. ಜಾಸ್ತಿ ಗಾಳಿ. ನಡ್ಕೊಂಡು ಹೋಗ್ತಾ ಇದ್ದೀವಿ ಪೂಜೆ ಮಾಡೋಕ್ಕೆ. ಇನ್ನು ಬಾಳೆ ಎಲೆ ಬೇರೆ ಬೇಕಾಗಿತ್ತು ಅಲ್ಲಿ ಪ್ರಸಾದ ತಿನ್ನೋಕ್ಕೆ ಮತ್ತು ಎಡೆ ಹಾಕೋಕ್ಕೆ. ನಮ್ಮ ಅತ್ತೆ ಕಿತ್ಕೊಂಡು ಬರ್ತಾ ಇದ್ದಾರೆ. ಹಳ್ಳಿ ಅಂದರೆ ಇದೆ, ಎಷ್ಟು ಚೆನ್ನಾಗಿರ್ತೈತೆ ವಾತಾವರಣ, ಒಳ್ಳೆ ಗಾಳಿ, ಒಳ್ಳೆ ವೆದರ್ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗೆ ಹಳ್ಳಿಯಲ್ಲಿ ಇರಬೇಕಂತ ತುಂಬಾ ಇಷ್ಟ. ನೋಡಿ ವ್ಯೂಸ್ ಯಾವ ಥರ ಇದೆ ಅಂತ. ನಿಮಗೂ ಹಳ್ಳಿ ಅಂದರೆ ಇಷ್ಟನಾ ಫ್ರೆಂಡ್ಸ್? ನನಗೆ ಹಳ್ಳಿ ಅಂದರೆ ತುಂಬ ಇಷ್ಟ. ಬಟ್ ಎಲ್ಲ ಸ್ವಲ್ಪ ಫ್ರೀಯಾಗಿ ಸಿಗ್ತದೆ ಹಳ್ಳಿ ಕಡೆ. ಸಿಟಿ ಕಡೆ ಎಲ್ಲ ಕೊಂಡ್ಕೊಂಡು ತಿನ್ನಬೇಕು. ನೋಡಿ ತೋಟಗಳು ಅವೆಲ್ಲ ನೋಡ್ತಾಯಿದ್ರೆ ಸಖತ್ ಖುಷಿ ಆಗ್ತಾಯಿತ್ತು. ಅದಾದಮೇಲೆ ನಾವು ದೇವಸ್ಥಾನದ ಹತ್ರ ಬಂದು ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡಿ, ಹೊಸ್ದಾಗಿ ಕಲ್ಲುಗಳೆಲ್ಲ ತೊಳೆದು, ಅದಕ್ಕೆ ಅರಿಶಿನ ಕುಂಕುಮ ಇಕ್ಕು ಪೊಂಗಲ್ ಮಾಡೋಣ ಅಂತ ಪೂಜೆ ಮಾಡಿ ಪೊಂಗಲ್ ಮಾಡ್ತಾಯಿದ್ದೀವಿ. ಇನ್ನು ನಾವು ಅಲ್ಲಿ ಅರಿಶಿನ ಕುಂಕುಮ, ಬಿಳಿನಾಮ ಕೆಂಪುನಾಮ ಇಡ್ತಾಯಿದ್ದೀವಿ.
ಒಂದು ಕಡೆ ಅನ್ನಕ್ಕಿಟ್ಟಿದ್ದೀವಿ ಪೊಂಗಲ್ ಮಾಡೋಕ್ಕೆ, ಒಂದು ಕಡೆ ಪೂಜೆ ಮಾಡ್ತಾಯಿದ್ದೀರಿ ನಾನು, ನಮ್ಮ ಅತ್ತೆ, ನಮ್ಮ ಯಜಮಾನ್ರು. ಲೆಂತ್ ಐತೆ ಅಂತ ನಾನು ಜಾಸ್ತಿ ಇದು ಮಾಡಿದ್ದೀನಿ, ಫಾಸ್ಟ್ ಇದು ಮಾಡಿದ್ದೀನಿ. ನೋಡಿ, ಪೊಂಗಲ್ ರೆಡಿ ಆಯಿತು. ದೇವ್ರ ಪೂಜೆನೂ ಮಾಡ್ತಾಯಿದ್ದೀವಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಎರಡು ಕಡೆ ಇದು, ಆ ಕಡೆ ದೇವಸ್ಥಾನದಲ್ಲೂ ಪೂಜೆ ಮಾಡಬೇಕು, ಈ ಕಡೆನೂ ಮಾಡಬೇಕು. ಈ ಥರ ಇದೆ ವ್ಯೂಸು ಅಕ್ಕಪಕ್ಕ ಎಲ್ಲ ದೇವಸ್ಥಾನದ ಹತ್ರ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ವಿಪರೀತ ಗಾಳಿ, ಪೊಂಗಲ್ ಮಾಡೋಕ್ಕಾಗ್ತೈತೋ ಇಲ್ಲ ಅಂದ್ಕೊಂಡಿದ್ರಿ. ಪೊಂಗಲ್ ಆಯಿತು ಸದ್ಯಕ್ಕೆ. ನೋಡಿ, ಗಾಳಿ ಎಷ್ಟು ಬರ್ತೈತೆ ಅಂದರೆ ಒಂದು ದೀಪ ಹಚ್ಚೋಕೆ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ಗಾಳಿ ಇತ್ತು. ನಾವಿವತ್ತು ತುಂಬ ದಿವಸದಿಂದ ಹರಕೆ ಕಟ್ಕೊಂಡಿದ್ವಿ ಮುನೀಶ್ವರನ ದೇವ್ರು ಮಾಡಬೇಕಂತ, ಹೋಗಿ ಮಾಡ್ತಾ ಇದ್ದೀವಿ ಇವತ್ತು. ನಮ್ಮೂರಿದು ಯಾವ ಥರ ಐತೆ ಅಂತ ಹೇಳಿ, ನಿಮಗೂ ಹಳ್ಳಿ ಅಂತ ತುಂಬ ಇಷ್ಟ ಅಂದರೆ ಹೇಳಿ. ಅದಾದಮೇಲೆ ಅಲ್ಲೊಂದು ಫ್ರೂಟ್ಸ್ ಕಾಣಿಸ್ತೈತೆ, ಏನು ಫ್ರೂಟ್ ಅಂತ ಗೊತ್ತಿಲ್ಲ, ಬಟ್ ನಿಮ್ಗೆ ಗೊತ್ತಿದ್ದರೆ ಹೇಳಿ. ಇದು ಅವಕಾಡೋನ ಯಾವುದಂತ ಗೊತ್ತಿಲ್ಲ. ಈ ಫ್ರೂಟ್ ಹೆಸರು ಅವಕಾಡೋ ಅಂದ್ಕೊತೀನಿ ನಾನು, ಎಲ್ಲೇ ಬುಕ್ಕಲ್ಲಿ ನೋಡಿದ್ಯಾ, ಬಟ್ ಯಾವುದು ಹಣ್ಣು ಅಂತ ಗೊತ್ತಿಲ್ಲ. ಗಿಡ ತುಂಬ ಜೋಲಿತ್ತು, ತುಂಬಾ ಜೋಲಿತ್ತು, ಸಖತ್ತಾಗಿತ್ತು. ಬೆಣ್ಣೆ ಹಣ್ಣು ಅಂತಲೂ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು. ಹೋಗಿ ವಿಡಿಯೋ ಮಾಡ್ತಾ ಇದ್ದೀನಿ ಇಷ್ಟಪಟ್ಟು. ಗಿಡ ತುಂಬ ಇತ್ತು. ಇನ್ನು ನಮ್ಮ ಕಡೆ ರೋಸು, ಬಟನ್ ರೋಸು ಜಾಸ್ತಿ ಇತ್ತು. ಅದಾದಮೇಲೆ ದೇವ್ರಿಗೆ ಎಡೆ ಹಾಕ್ಬಿಟ್ಟು ಪೊಂಗಲ್ಲು ಮತ್ತು ಈಶ್ವರ ಸಾಮಾನು ಎಲ್ಲ ಎಡೆ ಇಟ್ಟು ಆಯಿತು. ಇನ್ನು ಕೋಳಿ ಕೊಯ್ಯಬೇಕು. ಯಜಮಾನ್ರು ಪೂಜೆ ಮಾಡ್ತಾವ್ರೆ. ಗಾಳಿ ನೋಡಿ, ಎಷ್ಟೊಂದು ಗಾಳಿ ಹೇಳೋಕ್ಕಾಗಲ್ಲ, ಜಾಸ್ತಿ ಮರಗಳಿದೆ. ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಪೂಜೆ ಮಾಡ್ಕೊಂಡು ನಾನು ಮಂಗಳಾರತಿ ತಗೊಂಡು ಬಂದ್ವಿ ಈ ಕಡೆ. ಇನ್ನು ಕೋಳಿ ಕೊಯ್ಬೇಕಾಗಿತ್ತು. ಈ ಥರ ಪದ್ಧತಿ ನಮ್ಮದು ಕೋಳಿ ಕೊಯ್ಬೇಕಂದ್ರೆ. ನಿಮ್ಮೂರುಗಳಲ್ಲೂ ಈ ಥರ ಆಯಿತಾ ಗೊತ್ತಿಲ್ಲ, ನಮ್ಮೂರಲ್ಲಿ ಈ ಥರ ಪದ್ಧತಿ ನಮಗೆ. ಕೋಳಿಗೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ ನೀರು ಹಾಕಿ ಅದು ಒದದ್ರೆ ಮಾತ್ರನೇ ಕೋಳಿ ಕೊಯ್ಯೋದು.
ಒದರ್ತು. ತುಂಬ ಚೆನ್ನಾಗಾಯಿತು. ಒಪ್ಪಂತೂ ಕೋಳಿ ಎಲ್ಲರೂ ಪೂಜೆ ಮಾಡಬೇಕು. ಪೂಜೆ ಮಾಡಿದ್ದಾದ್ಮೇಲೆ ಕಟ್ ಮಾಡಬೇಕು ಎಲ್ಲರೂ. ಇನ್ನು ದೇವ್ರಿಗೆ ಎದುರು ಹೇಳಿ ತೆಗ್ದು ಕೋಳಿ ಕೊಯ್ದ್ವಿ. ಕೋಳಿ ಕೊಯ್ದಿದ್ದಾದ್ಮೇಲೆ ಈ ಥರ ಸುಲುಕ್ಕೊಂದು ಸ್ವಲ್ಪ ಬ್ಲಡ್ ಅಂಟಿಸ್ಬೇಕು. ಇದು ಅಂಜೂರ ಹಣ್ಣು. ಗಿಡ ತುಂಬ ಜೋಲಿತ್ತು, ಒಂದು ಹಣ್ಣಾಗಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ನೋಡೋಕ್ಕೊಂಥರ ತುಂಬ ಖುಷಿ ಆಯಿತು ಇತ್ತು ಅಲ್ಲಿ. ಹಳ್ಳಿ ವ್ಯೂಸು ಯಾವ ಥರ ಐತೆ ಇದು ಹಳ್ಳಿ ಲೈಫು ನೋಡಿ. ಏನಂದರೆ ಬೇಕು ಅಂದಾಗ ಏನು ತಗೊಳ್ಳೋಕ್ಕಾಗಲ್ಲ ಅಷ್ಟೇ ಬಿಟ್ಟು ಸಿಟಿಗೆ ಬರಬೇಕಿನ್ನು ಪೇಟೆಗೆ ನಾವು. ಅದು ಬಿಟ್ಟು ಇನ್ನು ಎಲ್ಲನೂ ಎಲ್ಲ ಸಿಗುತ್ತೆ ಅಲ್ಲಿ. ನೀರು ಫ್ರೀ, ಮತ್ತು ಒಳ್ಳೆ ಗಾಳಿ, ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಎಲ್ಲ ಚೆನ್ನಾಗಿತ್ತು. ಕೋಳಿ ಮಾತ್ರ ಮೈಸೂರು ಕೋಳಿ ಮಸಾಲೆ ರುಬ್ಬಿದ್ದೀನಿ ಇವಾಗ. ಎಲ್ಲ ಮುಗ್ದು ಆಯಿತು, ಪೂಜೆ ಫುಲ್ ಕಂಪ್ಲೀಟ್ ಆಯಿತು. ಮಸಾಲೆ ರುಬ್ಕೊಂಡಿದ್ದೀವಿ. ಚಿಕನ್ ಸಾಂಬಾರು, ಮುದ್ದೆ, ಇನ್ನೇನಿದ್ರು ಬ್ಯಾಟಿಂಗ್ ಮಾಡಬೇಕು. ಇನ್ನು ನಾವು ಚಿಕನ್ನು ಅಲ್ಲೇ ಅತ್ತೆಯವ್ರಿಗೆ ಸ್ವಲ್ಪ ಕೊಟ್ಬಿಟ್ಟು ಅಲ್ಲೇ ಕ್ಲೀನ್ ಮಾಡಿಸ್ಬಿಟ್ಟು ನಾವು ಸ್ವಲ್ಪ ತಗೊಬಂದಿದ್ದೀವಿ ನೋಡಿ. ಚಿಕನ್ ಸಾರು, ಮುದ್ದೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಬಟನ್ ಒತ್ತಿ. ಹೊಸಬ್ರಾಗಿದ್ದರೆ ನೋಟಿಫಿಕೇಷನ್ ನಿಮಗೆ ಬೇಗ ಬರಬೇಕು ಅಂದರೆ ಬೇಗ ಬೆಲ್ ಬಟನ್ ಒತ್ತಿ. ನೋಟಿಫಿಕೇಷನ್ ನಾನು ಹಾಕೋ ವಿಡಿಯೋ ಲಾಗ್ ಫಸ್ಟ್ ನಿಮಗೆ ಬರುತ್ತೆ. Thank you for watching, friends. Next ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.